ಹೊಸದಾಗಿ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.
ನಾಲ್ಕು ಅಂಕಿಯ ಕೂಡಿಸುವ ಲೆಕ್ಕಗಳು ಕ್ಯಾರಿ ಬಂದಾಗ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಕೂಡಿಸು ಎರಡು ಸಾವಿರದ ಆರುನೂರ ಮೂವತ್ತ ಏಳು. ಇದೇನು ಬಿಡಿ ಸ್ಥಾನ, ಹತ್ತು ಸ್ಥಾನ, ನೂರರ ಸಾ ಸ್ಥಾನ, ಇದು ಸಾವಿರದ ಸ್ಥಾನ. ಮೊದಲಿಗೆ ಬಿಡಿ ಸ್ಥಾನದಿಂದ ಕೂಡಿಸ್ತಾ ಬರಬೇಕು. ಒಂಬತ್ತು ಕೂಡಿಸು ಏಳು ಎಷ್ಟಾಗ್ತದೆ? ಒಂಬತ್ತು ಕೂಡಿಸು ಏಳು ಹದಿನಾರು. ಹದಿನಾರರಲ್ಲಿ ಏನು ಮಾಡ್ತೀರಾ? ಆರು ಬರ್ಕೊಳ್ಳಿ. ಒಂದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಎಂಟು ಎಷ್ಟು? ಒಂಬತ್ತು. ಒಂಬತ್ತು ಕೂಡಿಸು ಮೂರು ಹನ್ನೆರಡು. ಹನ್ನೆರಡರಲ್ಲಿ ಎರಡು ಬರ್ಕೊಳ್ಬೇಕು, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಏಳು ಎಷ್ಟು? ಎಂಟು. ಎಂಟು ಕೂಡಿಸು ಆರು ಎಷ್ಟಾಯಿತು? ಹದಿನಾಲ್ಕು. ಹದಿನಾಲ್ಕರಲ್ಲಿ ನಾಲ್ಕು ಬರೀರಿ, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ನಾಲ್ಕು ಎಷ್ಟು? ಐದು. ಐದು ಕೂಡಿಸು ಎರಡು ಏಳು. ಉತ್ತರ ಎಷ್ಟು? ಏಳು ಸಾವಿರದ ನಾಲ್ನೂರ ಇಪ್ಪತ್ತ ಆರು. ಮುಂದಿನ ಲೆಕ್ಕ ಐದು ಸಾವಿರದ ಒಂಬೈನೂರ ಅರವತ್ತೆಂಟು ಕೂಡಿಸು ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತ ಒಂಬತ್ತು. ಮೊದಲಿಗೆ ಎಂಟು ಕೂಡಿಸು ಒಂಬತ್ತು ಎಷ್ಟು? ಹದಿನೇಳು. ಹದಿನೇಳು. ಹದಿನೇಳರಲ್ಲಿ ಏಳು ಬರ್ಕೊಂಡಿದ್ದೇನೆ, ಒಂದು ಏನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಆರು ಎಷ್ಟು? ಏಳು. ಏಳು ಕೂಡಿಸು ಏಳು ಹದಿನಾಲ್ಕು. ಹದಿನಾಲ್ಕರಲ್ಲಿ ನಾಲ್ಕು ಬರ್ಕೊಳ್ಬೇಕು, ಒಂದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಒಂಬತ್ತು ಹತ್ತು. ಹತ್ತು ಕೂಡಿಸು ಮೂರು ಹದಿಮೂರು. ಹದಿಮೂರರಲ್ಲಿ ಮೂರು ಬರ್ಕೊಳ್ಳಿದ್ದೇನೆ, ಒಂದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂದು ಕೂಡಿಸು ಐದು ಆರು. ಆರು ಕೂಡಿಸು ನಾಲ್ಕು ಹತ್ತು. ಈಗ ಹತ್ತನ್ನು ಬರ್ಕೊಳ್ಬೇಕು. ಯಾಕೆ? ಮುಂದೆ ಕ್ಯಾರಿ ಮಾಡಲಿಕ್ಕೆ ಸಂಖ್ಯೆ ಇಲ್ಲಲ್ಲ, ಅದಕ್ಕೆ ಹತ್ತು ಬರ್ಕೊಂಡಿದ್ದೀನಿ. ಹತ್ತು ಸಾವಿರದ ಮುನ್ನೂರ ನಲವತ್ತೇಳು ಉತ್ತರ.